ನಾವೆಲ್ಲ ಮನುಷ್ಯ ತಾನೆ, ಈ ದೇಶದ ಪ್ರಜೆಗಳು, ಈ ದೇಶದ ಭಾರತೀಯರು ಅಂತ ಕರಿತೀವಿ. ಅವ್ರ ಮೇಲೆ ದೌರ್ಜನ್ಯ ಆಗುತ್ತೆ ಅಂತ ನಾವೆಲ್ಲ ಮೌನ ಆಗಿದ್ವಿ. ಮತ್ತೆ ಅದೆಲ್ಲ ಕೂಡ ಎಲ್ರು ಕೂಡ ಇಡೀ ಕರ್ನಾಟಕ, ಇಡೀ ದೇಶದ ಕೂಡ ಸಿಡಿಯಲ್ಲಿ ಒಂದು ವಾಯ್ಸ್ ಕೊಡ್ಬೇಕು, ಧ್ವನಿ ಕೊಡ್ಬೇಕು ಅಂತೇಳಿ ಎಲ್ರು ಕೂಡ ಈ ಸಮಾನ ಮನಸ್ಸರು ಎಲ್ರು ಕೂಡ ಒಂದು ನಿಂತ್ಕೊಂಡು ಒಂದು ಕ್ಯಾಂಡಲ್ ಮೂಲಕ, ಒಂದು ದೀಪ ಹಚ್ಚೋದ್ರ ಮೂಲಕ ಹೋಗ್ಬಿಟ್ಟು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಾವು ಎಪ್ಪತ್ತೆಂಟನೇ ಸ್ವತಂತ್ರ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ಆದ್ರೆ ಈ ಸ್ವತಂತ್ರ ಮಹೋತ್ಸವ ಆಚರಣೆ ಆಗೋಕ್ಕಿಂತ ಮುಂಚೆ ಒಂದು ರೇಪ್ ಆಗಿದೆ ಅಂತ ಹೇಳಿದ್ರೆ ಆ, ನಮ್ಮ ದೇಶದಲ್ಲಿ ಇನ್ನೂ ಕೂಡ ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯ ಸಿಕ್ಕಿಲ್ಲ ಅನ್ನೋದು ಇದು ತಿಳಿಸ್ಕೊಡುತ್ತೆ.
अगर डॉक्टर ही खुद हॉस्पिटल में सेफ नहीं तो लोग कहाँ पे जाएं? हॉस्पिटल जाएंगे लोग?
ಪತ್ರಿಕೆಯಲ್ಲಿ ನಾವು ಯಾವುದೇ ಒಂದು ಪೇಪರ್ ನೋಡಿದ್ರು ಮಹಿಳೆಯರ ಮೇಲೆ ಅತ್ಯಾಚಾರ ಇರದೇ ಇರುತ್ತೆ. ಅದರ ವಿರುದ್ಧ ಯಾವೊಬ್ಬ ರಾಜಕಾರಣಿ ಆಗಲಿ, ಯಾವೊಬ್ಬ ಒಬ್ಬ ಜನಪ್ರತಿನಿಧಿ ಆಗಲಿ, ಯಾವುದೇ ಒಬ್ಬ ರಾಜಕೀಯ ಯಾವೊಬ್ಬರು ಇದರ ಬಗ್ಗೆ ಧ್ವನಿ ಇಲ್ಲ.
ಅಬೀರ್.
ಆ ಹೆಣ್ಣಿಗೆ ಬೆಲೆ ಅಂದ ಮೇಲೆ ಈ ನೆಲದಲ್ಲಿ ಅರ್ಥ ಇದೆಯಾ? ಅಥವಾ ಅವ್ರಿಗೇನೋ ಒಂದು ಇದು ಮಾನವೀಯತೆ ಬೇಡವಾ? ಏಕಂದ್ರೆ ನಿರಂತರವಾಗಿ ಎಲ್ಲೇ ಆಗ್ಲಿ, ಈ ದೇಶದಲ್ಲಾಗ್ಲಿ, ಈ ನೆಲದಾಗ್ಲಿ ಹುಟ್ಟಕ್ಕ ನಾವೆಲ್ಲ ಮನುಷ್ಯ ತಾನೆ, ಈ ದೇಶದ ಪ್ರಜೆಗಳು, ಈ ದೇಶದ ಭಾರತೀಯರು ಅಂತ ಕರಿತೀವಿ. ಅವ್ರ ಮೇಲೆ ದೌರ್ಜನ್ಯ ಆಗುತ್ತೆ ಅಂತ ನಾವೆಲ್ಲ ಮೌನ ಆಗಿದ್ವಿ. ಮತ್ತೆ ಅದೆಲ್ಲ ಕೂಡ ಎಲ್ರು ಕೂಡ ಇಡೀ ಕರ್ನಾಟಕ, ಇಡೀ ದೇಶದ ಕೂಡ ಸಿಡಿಯಲ್ಲಿ ಒಂದು ವಾಯ್ಸ್ ಕೊಡ್ಬೇಕು, ಧ್ವನಿ ಕೊಡ್ಬೇಕು ಅಂತೇಳಿ ಎಲ್ರು ಕೂಡ ಈ ಸಮಾನ ಮನಸ್ಸರು ಎಲ್ರು ಕೂಡ ಒಂದು ನಿಂತ್ಕೊಂಡು ಒಂದು ಕ್ಯಾಂಡಲ್ ಮೂಲಕ, ಒಂದು ದೀಪ ಹಚ್ಚೋದ್ರ ಮೂಲಕ ಮೌನವಾಗಿ ಪ್ರತಿಭಟನೆಯನ್ನ ಈ ಅಂಬೇಡ್ಕರ್ ಸರ್ಕಾರ ಸ್ವಾಭಿಮಾನಿ ಬಳಗದಿಂದ ಮತ್ತೆ ಎಲ್ಲಾ ನಮ್ಮ ಸಮಾನ ಮನಸ್ಸು, ಎಲ್ಲ ಸಮುದಾಯದ ಆ ಎಲ್ಲ ಶೋಷಿತ ವರ್ಗ ಸೇರ್ಕೊಂಡು, ಅಲ್ಪಸಂಖ್ಯಾತ ವರ್ಗ ಸೇರ್ಕೊಂಡು ಇವತ್ತು ಆ, ಕಾಲ್ನಡೆ ಮೂಲಕ ಜನದ ಹೋಗ್ಬಿಟ್ಟು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಈಗ ಕೋಲ್ಕತ್ತಾದಲ್ಲಿ ಡಾಕ್ಟರಿನ ಏನು ಘಟನೆ ನಡೆದಿದೆ, ಇದು ತುಂಬಾನೇ ಖಂಡನೀಯ. ನಾವು ಎಪ್ಪತ್ತೆಂಟನೇ ಸ್ವತಂತ್ರ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ಆದ್ರೆ ಈ ಸ್ವತಂತ್ರ ಮಹೋತ್ಸವ ಆಚರಣೆ ಆಗೋಕ್ಕಿಂತ ಮುಂಚೆ ಒಂದು ರೇಪ್ ಆಗಿದೆ ಅಂತ ಹೇಳಿದ್ರೆ ಆ, ನಮ್ಮ ದೇಶದಲ್ಲಿ ಇನ್ನೂ ಕೂಡ ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯ ಸಿಕ್ಕಿಲ್ಲ ಅನ್ನೋದು ಇದು ತಿಳಿಸ್ಕೊಡುತ್ತೆ. ಯಾಕಂತ ಹೇಳಿದ್ರೆ ಮಹಿಳೆಯರು ಆ ಓದಬೇಕಾದಾಗ ಅವರು ಒಂದು ದೇಶಕ್ಕೆ ಸೇವೆ ಕೊಡುವಂತಹ ಮಹಿಳೆಯರ ಜೊತೆಗೆ ಈ ತರ ಒಂದು ರೇಪ್ ಆಗುವ ಘಟನೆ ನಡೀತದೆ ಅಂತ ಹೇಳಿದ್ರೆ ನ- ಇದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಕಳಂಕ, ನಮ್ಮ ದೇಶಕ್ಕೆ ಒಂದು ದೊಡ್ಡ ಕಳಂಕ. ಯಾವ ಸಮಾಜದಲ್ಲಿ ಮಹಿಳೆಗೆ ಒಂದು ಆ ರೆಸ್ಪೆಕ್ಟ್ ಇಲ್ಲ, ಆ ಸಮಾಜ ಯಾವತ್ತು ಡೆವಲಪ್ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಮಹಿಳೆಯರಿಗೆ ರಕ್ಷಣೆ ಬೇಕು. ನಾವು ನೋಡ್ತಾ ಇದ್ದೇವೆ, ಒಂದು ಮಹಿಳೆಯರಿಗೆ ರಕ್ಷಣೆಗಾಗಿ ಅಥವಾ ಅವರಿಗೆ ಒಂದು ನ್ಯಾಯಕ್ಕಾಗಿ ಇವತ್ತು ನಾವೆಲ್ಲ ರಸ್ತೆಗಿಳಿದು ನ್ಯಾಯ ಕೇಳುವಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ನಮ್ಮ ದೇಶದ ಕಾನೂನು ವ್ಯವಸ್ಥೆಯ ಬಗ್ಗೆ ಒಂದು ಪ್ರಶ್ನೆ.
Shame,
ಆಗುತ್ತದೆ.
Shame.
ನಮ್ಮ ಸ- ನಡೆಯುತ್ತಿರುವ ನಡೆಸುತ್ತಿರುವ ಸರ್ಕಾರದ ಬಗ್ಗೆ ಒಂದು ಪ್ರಶ್ನೆ ಉದ್ಭವ ಆಗುತ್ತದೆ. ಇಷ್ಟು ಸಮಯ ಆದ ನಂತರ ಕೂಡ ಆ ಯಾರು ರೇಪ್ ಮಾಡಿದ್ದಾರೆ ಅವರ ಮೇಲೆ ಇನ್ನೂವರೆಗೂ ಏನು ಆಕ್ಷನ್ ತಕ್ಕೊಂಡಿಲ್ಲ. ತಕ್- ತಕ್ಷಣವೇ ಆಕ್ಷನ್ ತಕ್ಕೋಬೇಕು. ಯಾಕಂತ ಹೇಳಿದ್ರೆ ನಾವು ನೋಡ್ತಾ ಇದ್ದೇವೆ, ನಮ್ಮ ಭಾರತದಲ್ಲಿ ಆ, ದಿನಕ್ಕೆ ಎಂಬತ್ತಾರು ರೇಪ್ ಕೇಸ್ಗಳು ರಿಜಿಸ್ಟರ್ ಆಗ್ತಾ ಇದಾವೆ. ದಿನಕ್ಕೆ ಎಂಬತ್ತಾರು ಕೇಸ್ ರಿಜಿಸ್ಟರ್ ಆಗ್ತಾ ಇದೆ.
Shame.
ಆದ್ರೆ ಅದಕ್ಕಿಂತ ಎಷ್ಟು ಜಾಸ್ತಿ ರೇಪ್ಸ್ ಆಗ್ತಾ ಇದೆ ನಮಗೆ ಗೊತ್ತಿಲ್ಲ. ಹಾಗಾಗಿ ಒಂದು ಗಂಟೆಯಲ್ಲಿ ಮೂರ್ ನಾಲ್ಕು ರೇಪ್ ಆಗ್ತಾ ಇದೆ. ಈ ಸ- ಈ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಉದ್ಭವ ಆಗಿದೆ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಇವತ್ತು ಮಹಿಳೆ ಸೇಫ್ ಇಲ್ಲ. ಆ ಮಹಿಳೆ ಸೇಫ್ ಆಗ್ಬೇಕಂತ ಹೇಳಿದ್ರೆ ಆ ತರದ ಕಾನೂನುಗಳು ನಾವು ತರಬೇಕು. ಆ ಕಾನೂನು ಎಷ್ಟು ಆ, ಕಠ್- ಕಠಿಣವಾಗಿರ್ಬೇಕಂತ ಹೇಳಿದ್ರೆ ಇನ್ನೊಬ್ಬ ಯಾರಾದ್ರೂ ಮಹಿಳೆಗೆ ರೇಪ್ ಮಾಡುದಿರಲಿ, ಕಣ್ಣೆತ್ತು ನೋಡ್ಬೇಕಾದ್ರೂ ಕೂಡ ಅವನನ್ನ ನೂರು ಸರಿ ಸಾವಿರ ಸರಿ ಯೋಚನೆ ಮಾಡ್ಬೇಕು. ಅಂತಹ ಕಾನೂನು ತರುವಂತಹ ಅಗತ್ಯ ಇದೆ. ನಾವು ನೋಡ್ತಾ ಇದ್ದೇವೆ, ಬೇಕಾ ಬೇಕಾ ಬೇಕಾಬಿಟ್ಟಿ ಕಾನೂನುಗಳು ಬರ್ತಾ ಇದ್ದಾವೆ, ಬೇಕಾಬಿಟ್ಟಿ ಬಿಲ್ಗಳನ್ನು ತರ್ತಾ ಇದ್ದಾರೆ. ಆ ಬಿಲ್ ಇಂದ ಯಾವುದೇ ಸಮಾಜ ಕಲ್ಯಾಣ ಸಾಧ್ಯವಿಲ್ಲ. ಮ- ನಮ್ಮ ಜನರಿಗೇನು ಅದರಿಂದ ಏನು ಹೆಲ್ಪ್ ಆಗುವಂತದಿಲ್ಲ. ಆದ್ರೆ ಬೇಕಾಗುವಂತ ಬಿಲ್ ಯಾವ್ದಿದೆ ಅದು ರೇಪ್ ವಿರುದ್ಧ ಒಂದು ಬಿಲ್ ಜಾರಿ ಮಾಡ್ಬೇಕು ಸರ್ಕಾರ. ಆ ಬಿಲ್ ಇಂದ ಏನಿದೆ ಒಂದು ತಕ್ಷಣವೇ ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲಿ ಹೋಗಿ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಯಾರು ರೇಪಿಸ್ಟ್ ಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗುವಂತಹ ಬಿಲ್ ಅನ್ನು ನಾವು ಪಾಸ್ ಮಾಡಬೇಕು. ಆದಷ್ಟು ಬೇಗ ಆ ಕೋಲ್ಕತ್ತಾದಲ್ಲಿ ನಡೆದಂತ ಘಟನೆಗೆ ಜಸ್ಟಿಸ್ ಸಿಗ್ಬೇಕು ಅಂತ ಹೇಳಿ ನಾವು ಕೇಳ್ಕೊಂತಿದ್ದೇವೆ. ಹಾಗೂ ನಮ್ಮ ಇಲ್ಲಿ ಸೇರಿರುವಂತ ಎಲ್ಲರ ಪ್ರಯತ್ನನೇ ಇದಾಗಿದೆ. ಇದ್ರ ಜೊತೆಗೆ ಏನಂತ ಹೇಳಿದ್ರೆ ನಾವು ನಮ್ಮ ಆ, ಮಹಿಳೆಯರ ಸೇಫ್ಟಿಗಾಗಿ ನಮ್ಮ ಸರ್ಕಾರ ಇದನ್ನು ಆ, ತುಂಬಾನೇ ಸೀರಿಯಸ್ ಅಲ್ಲಿ ತೆಗೆದುಕೊಂಡು ಹೊಸ ಕಾನೂನುಗಳನ್ನು ತರ್ಬೇಕಂತ ಹೇಳಿ ಕೇಳ್ಕೊಂತೇವೆ.
बॉलीवुड कोई एक्टर होते तो स्ट्रिक्ट एक्शन ले. एक गर्ल का केस है, डॉक्टर का केस है, कोई एक्शन ही नहीं ले रहा. क्यों? Any answer from here? क्यों नहीं ले रहा? आपको पता है? कोई बोलेगा मुझे क्यों नहीं ले रहा है एक्शन? कोई तो बोलो. यहाँ पे जो बड़ खड़े हैं, मैं आपसे जानना चाहती हूँ, क्यों नहीं ले रहा आपका?
सरकार इस काम में सफल हुआ बता रहे हैं।
हाँ, वही बोल. Government is not strict about this. Government have to be serious about this.
ಈ ಕಡೆ ಬರೋಣ.
Please कोई तो लो स्टैंड. कोई नहीं ले रहा. अगर मैं यहाँ पे देखूं तो कोई रोड पे फिर रहे हैं लोग, कोई नहीं खड़े खड़े हो रहा है यहाँ पे. सब अपने अपने बिजनेस माइंडेड है, सब अपनी अपनी दुनिया में बिजी हैं, क्योंकि उनकी बेटी के साथ नहीं हुआ है ना. अगर उनकी बेटी के साथ तो सब खड़े रहते, वो घर वाले खड़े रहते. कोई तो स्ट्रिक्ट एक्शन लो. वो डॉक्टर थी, वो सेफ पीपल को सेव कर रही थी, प्रोटेक्ट कर रही थी पीपल को. अगर डॉक्टर ही खुद हॉस्पिटल में सेफ नहीं तो लोग कहाँ पे जाए? हॉस्पिटल जाएंगे लोग? घर पे मर जाएंगे.